ನಿಮಗೇನೋ ಗೊತ್ತು, ಲಾಸ್ಟ್ ಟೈಮು ಕಳೆದ ತಿಂಗಳೇ KDPC ಸಭೆಗೆ ನೀವೆಲ್ಲ ಬಂದಿದ್ರಿ. ಅದಾದಮೇಲೆ ಈಗ ಡ್ರಗ್ಸು ಎಲ್ಲ ನೀವೇನೇ ನನ್ನ ಗಮನ ಸೆಳೆದಿದ್ರಿ. ಡ್ರಗ್ಸ್ ಮಾಫಿಯಾ ನಡೀತಾ ಐತೆ, ಮತ್ತು ಈ ಮಟ್ಕಾಡವು ಅವೆಲ್ಲ ಭಾಳಷ್ಟು ಕಂಟ್ರೋಲ್ಸ್ ಆಗಿದೆ. ಪ್ರಥಮ ಬಾರಿಗೆ 174 ಕೇಸ್ ಹಾಕಿದ್ದಾರೆ ಪೊಲೀಸ್ನವರು. ಈಗ ಲಾ ಆ್ಯಂಡ್ ಆರ್ಡ್ರು ಒಂದು ತಳಹದಿಗೆ ಬಂದಿದೆ. ಅದರಿಂದ ನಿಮ್ಮ ಸಹಕಾರ ಸಹ ಭಾಳ ಮುಖ್ಯ ಆಗ್ತದೆ. ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಹಬ್ಬದ ಥರ ನಮ್ಮದು ಇದು ರಾಷ್ಟ್ರೀಯ ಹಬ್ಬ. ಸೊ 75ನೇ ಈ ಶುಭ ಸಮಾರಂಭದಲ್ಲಿ ಇನ್ನೂ ಹೆಚ್ಚಿನದಾಗಿ ಕೋಲಾರ ಜಿಲ್ಲೆಗೆ, ನನ್ನ ಜಿಲ್ಲೆಗೆ ಒಳ್ಳೆಯದಾಗಲಿ. ಈ ಬಜೆಟಲ್ಲಿ ಸಹ ಮುಖ್ಯಮಂತ್ರಿಗಳನ್ನ ನಾವೆಲ್ಲ ಆಗ್ರಹ ಮಾಡಿದ್ದೀವಿ. ಒಂದು ಮೆಡಿಕಲ್ ಕಾಲೇಜು ಒಂದು ಕೊಡಲೇಬೇಕು ನಮ್ಮ ಜಿಲ್ಲೆಗೆ, ರಿಂಗ್ ರೋಡು ಮತ್ತು ಸುಸಜ್ಜಿತವಾದ ಒಂದು ಆಸ್ಪತ್ರೆ ಕಟ್ಟಬೇಕು ಅಂತ ಹೇಳಿದ್ದಾರೆ. ಈ ಬಜೆಟ್ ಆದಮೇಲೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಅಭಿವೃದ್ಧಿ ಕಾಮಗಾರಿಗಳಿಗೆ ದುಡ್ಡು ಯಾವುದೂ ಕೊರತೆ ಆಗಿಲ್ಲ, ಈಗಾಗಲೇ ಹಣ ಬರ್ತಾಯಿದೆ. ಮತ್ತು ನನ್ನ ಇಲಾಖೆಯಿಂದಲೇ 100 ಕೋಟಿಗೂ ಹೆಚ್ಚು ಹಣವನ್ನು ಕೊಟ್ಟಿದ್ದೆ ನಗರಾಭಿವೃದ್ಧಿ ಇಲಾಖೆಯಿಂದ. ಅದೆಲ್ಲ ವರ್ಕ್ ಆರ್ಡರ್ಸ್ ಆಗಿದೆ. ಈ ವಾರ ಲಾಸ್ಟ್ ವಾರನೇ ಆಯಿತು. ಇನ್ನೊಂದು ಒಂದು ತಿಂಗಳೊಳಗಡೆ ನಮ್ಮ ಲೋಕಸಭಾ ಚುನಾವಣೆ ಆಗೋದಕ್ಕೆ ಮುಂಚೆನೇ ಕೋಡ್ ಆಫ್ ಕಂಡಕ್ಟ್ ಬರ್ತದೆ. ಅದೇ ಆಗೋದಕ್ಕೆ ಮುಂಚೆನೇ ಟೆಂಡರ್ ಎಲ್ಲ ಕರೆದು ಆ ಕೆಲಸಗಳನ್ನು ಶುರು ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ರಿಂಗ್ ರೋಡ್ ಸಹ.
ಹೌಸಿಂಗ್ ಸ್ಕೀಮ್ ಮನೆಗಳು ಇನ್ನೂ ಗ್ರಾಮೀಣ ಪ್ರದೇಶಕ್ಕೆ ಬಂದಿಲ್ಲ ಅಂತ.
ಇಲ್ಲ, ಈಗ ಬಜೆಟಲ್ಲಿ ಅನೌನ್ಸ್ ಮಾಡ್ತೀವಿ. ಟೌನ್ಶಿಪ್ ಒಂದು ಮಾಡ್ತಾ ಇದ್ದೀವಿ. 300 ಎಕರೆಯಲ್ಲಿ ಕೋಲಾರದಲ್ಲಿ, ಸಾರಿ, KGF ಅಲ್ಲಿ 1000 ಎಕರೆ ತಗೊಂಡಿದ್ದೀವಿ. ಅದರಲ್ಲಿ 700 ಎಕರೆ ಇಂಡಸ್ಟ್ರಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ತಗೊಂಡಿದೆ. ಮತ್ತು 300 ಎಕರೆ ನಾವು ಟೌನ್ಶಿಪ್ ನಿರ್ಮಾಣ ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಆಶ್ರಯ ಯೋಜನೆ ಅಡಿಯಲ್ಲಿ 3-4 ವರ್ಷದಿಂದ ಯಾವುದೂ ಮನೆಗಳು ಕೊಟ್ಟಿಲ್ಲ. ಆದರೆ ಈ ವರ್ಷ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ತೆಗಿಯಪ್ಪ ಅಲ್ಲಿ ಯಾರೋ ಹೋಗ್ಬೋದು. ಈ ವರ್ಷ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಆಶ್ರಯ ಯೋಜನೆಯಲ್ಲಿ ಮನೆಗಳು ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಬಜೆಟಲ್ಲಿ ಅನೌನ್ಸ್ ಮಾಡ್ತೀವಿ. ಟ್ರಾಫಿಕ್ಗೆ ಎಲ್ಲ ಮಾಡ್ತಾಯಿದ್ವಿ. ಈಗ ಸ್ಟಾಮ್ ವಾಟರ್ ಡ್ರೈನು ಜೊತೆಗೆ ಅದಕ್ಕೊಂದು 10 ಕೋಟಿ ನಾನೇ ಕೊಟ್ಟಿದ್ದೀನಿ, ಪಾರ್ಕ್ ಇಂಪ್ರೂವ್ಮೆಂಟ್ಸ್ ಕೊಟ್ಟಿದ್ದೀನಿ, ರೋಡ್ಸ್ ಕೊಟ್ಟಿದ್ದೀವಿ. ಮತ್ತು ಮುಳಬಾಗಿಲು ಕೋಲಾರಕ್ಕೆ ಟ್ರಾಫಿಕ್ ಸಿಗ್ನಲ್ಸು ಅವೆಲ್ಲ ಮಾಡಿದ್ದೀನಿ. ಮತ್ತು ಡಲ್ಟಿಂದ ನನ್ನ ಇಲಾಖೆಯಿಂದ ನಿಮ್ಮ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಎಲ್ಲ ಇದು ಬಸ್ ಸ್ಟ್ಯಾಂಡ್ಗೆ 5 ಕೋಟಿ ಕೊಟ್ಟಿದ್ದೀನಿ ದುಡ್ಡು. 5 ಕೋಟಿ ಇನ್ನೇನು ಒಂದು 15-20 ದಿನದಲ್ಲಿ ಸ್ಟಾರ್ಟ್ ಮಾಡ್ತಾರೆ ಕೆಲಸ. ಸೊ ಹಲವಾರು ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ.
ತುಂಬಾ ಕಾಮಗಾರಿಗಳು ಸ್ಟಾಪ್ ಆಗಿದ್ದಾವೆ.
ಈ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳು.
ನೋಡಿ, ಗುತ್ತಿಗೆದಾರರಿಗೆ ಯಾಕೆ ಪೇಮೆಂಟು ಒಂದಷ್ಟು ನಮ್ಮ ಬಾಧ್ಯತೆ ಇದೆ. ಕಳೆದ ಸರ್ಕಾರ ದುಡ್ಡು ಹಿಡ್ದೇನೆ ಬಜೆಟೇ ಇಟ್ಟಿಲ್ಲ ದುಡ್ಡು. ಈಗ ಒಂದು ಫೋನು, ಈ ಫೋನಿಗೆ ದುಡ್ಡು ಇಟ್ಬಿಟ್ಟು ಆರ್ಡ್ರ್ ಕೊಡ್ಬೇಕಲ್ವಾ? ಫೋನ್ ತರಿಸ್ಕೊಬಿಟ್ಟು ಈಗ ಆರ್ಡ್ರ್ ಕೊಡೋಕೆ ಹೊರಟವ್ರೆ ಈಗ. ಆದ್ದರಿಂದ ಈಗ ನಾವು ಅದನ್ನು ಯಾವುದಾದ್ರೂ ಹೆಡ್ಡಲ್ಲಿ ದುಡ್ಡು ಇಡಬೇಕಾದಂಥ ಪ್ರಸಂಗ. ಅವರಂತೂ ದುಡ್ಡು ಇಟ್ಟಿರಲಿಲ್ಲ. ಈಗ ಪಾಪ ಗುತ್ತಿಗೆದಾರರಿಗೆ ಇವಾಗ ಮಾಡಿರೋ ಕೆಲಸ ಅಲ್ಲ ಅದು, 2-3 ವರ್ಷಗಳಿಂದ ಮಾಡಿರೋದು. ವಿತೌಟ್ ಅವ್ರಿಗೇನೂ ಅಲಾಕೇಶನ್ ಇಲ್ದಿರ ಅವ್ರ ಹತ್ರ ಕೆಲಸ ಮಾಡಿಸಿ ಈಗ ದುಡ್ಡು ಕೊಡುವಂಥ ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನಾನು DC ಅವ್ರಿಗೆ ಹೇಳಿದ್ದೀನಿ, ಯಾವ್ಯಾವುದು ಜಿನಿಯನ್ನು ವರ್ಕ್ ಆರ್ಡರ್ಸ್ ಇದೆ, ಯಾವ್ಯಾವುದು ಗ್ರೌಂಡ್ ಆಗಿದೆ ಕೆಲಸ, ಆ ಕೆಲಸಗಳಿಗೆ ನಾವು ದುಡ್ಡು ಕೊಡುವಂಥ.